ಮೊದಲು ಈ ದುರಂತಕ್ಕೆ ವಿಷಾದವನ್ನ ವ್ಯಕ್ತಪಡಿಸ್ತೇನೆ. ಬಹುಶಃ ಈ ದುರಂತ ಈ ಒಂದು ಸಂಭ್ರಮಾಚರಣೆಯಲ್ಲಿ ಇಂಥ ಒಂದು ಅನಾಹುತ ಆಗಬಾರ್ದಾಗಿತ್ತು. ಇದೊಂದು ಆಕಸ್ಮಿಕವಾದಂಥ ಘಟನೆ. 18 ವರ್ಷಗಳ ನಂತರ ಸುಮಾರು ಬಾರಿ IPL finals ತಲುಪಿದ್ರು ಕೂಡ ನಾವು ದಡವನ್ನ ಮುಟ್ಲಿಕ್ಕೆ, ಗೆಲುವನ್ನ, ಕಪ್ಪನ್ನ ಗೆಲ್ಲಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ, ಕರ್ನಾಟಕ ಒಂದೇ ಅಲ್ಲ, ಇಡೀ ದೇಶದಲ್ಲಿ ಕ್ರೀಡಾಭಿಮಾನಿಗಳು RCB ಈ ಬಾರಿ ಕಪ್ ಗೆಲ್ಲಬೇಕು ಅನ್ನುವಂತ ಒಂದು ಪ್ರಾರ್ಥನೆಯನ್ನ ಕೂಡ ಮಾಡಿದ್ರು. ಸೊ ಅದರಂತೆ ಕಪ್ಪು ಗೆದ್ದಾದ ಮೇಲೆ ಇವತ್ತು ಏನು ಅಚಾತುರ್ಯ ಘಟನೆಗಳು, ಸುಮಾರು 11 ಜನ ಕ್ರೀಡಾಭಿಮಾನಿಗಳು ಇವತ್ತು ಸಾವನ್ನಪ್ಪಿದ್ದಾರೆ. ಬಹುಶಃ ಅದು ಆ ಕುಟುಂಬಕ್ಕಿರ್ಬೋದು, ಕ್ರೀಡಾ ಕ್ಷೇತ್ರಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಯಾರು ಲೋಪದೋಷ ಅನ್ನೋದಕ್ಕಿಂತ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗಿತ್ತು ಅಥವಾ ಕಾಲಾವಕಾಶವನ್ನ ತೆಗೆದುಕೊಂಡು ಈ ಒಂದು ಪ್ರೊಸೆಷನ್ ಅನ್ನ ಅಥವಾ ಕಾರ್ಯಕ್ರಮವನ್ನ ನಿಯೋಜನೆ ಮಾಡಬೇಕಾಗಿತ್ತು ಆಯೋಜಕರು. ಸೊ ಅದನ್ನ ಸರ್ಕಾರ ಸರಿಯಾದ ರೀತಿಯಲ್ಲಿ ಒಂದು ತನಿಖೆ ಮಾಡಿ, ಮುನ್ನೆಚ್ಚರಿಕೆಯಾಗಿ ಏನ್ ಮಾಡಬೇಕಾಗಿತ್ತು ಅದರ ಬಗ್ಗೆ ತನಿಖೆ ಮಾಡಿ ಇದರ ಲೋಪದೋಷಗಳನ್ನ ಸರಿಪಡಿಸಬೇಕು ಅಂತ ಹೇಳಿ ನಾನು ಸರ್ಕಾರವನ್ನ ಒತ್ತಾಯ ಮಾಡ್ತೀನಿ.